ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ IPL 2025ನ RCB versus CSK ಯಾವ ಟೀಮ್ ಸ್ಟ್ರಾಂಗ್ ಇದೆ, ಹಾಗೆ ಯಾವ ಟೀಮ್ ಬಲಿಷ್ಠ, ಯಾವುದು ಕಪ್ ಗೆಲ್ಲೋಕೆ ಅರ್ಹ ಇದೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, RCB ಪರವಾಗಿ ನಾನಿದ್ದೀನಿ ಮಾತಾಡೋಕ್ಕೆ, ಬಟ್ ಇವರು ನಮ್ಮ ಅಪೋಸಿಟ್ CSK ಪರವಾಗಿ ಮಾತಾಡ್ತಾರೆ. ನೋಡೋಣ ಯಾವ ಟೀಮ್ ಸ್ಟ್ರಾಂಗ್ ಅಂತ. ನಮ್ಮ ಕಡೆ ನೋಡೋದಾದರೆ ಫಸ್ಟ್ ಆಫ್ ಆಲ್ ಕಿಂಗ್ ಕೊಹ್ಲಿ ಅವರಂತೂ ರನ್ ಮಷಿನ್ ಇದ್ದೇ ಇರುತ್ತೆ. ಆ ಕಡೆ CSK ಕಡೆ ನೋಡೋದಾದರೆ MS Dhoni ಅವರು, ಬಟ್ ಏಜ್ ಆಗಿದೆ, ಅವರು ಇನ್ನೂ MS Dhoni ಅವ್ರನ್ನ ಬಿಟ್ಟು ಕೊಡಲ್ಲ ಅಂತಿದ್ದಾರೆ. ನೋಡೋಣ ಯಾವ ಥರ IPL 2025ಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ. ತಾವು MSD ಅವರ ಬಗ್ಗೆ ಏನಾದರೂ ಒಂದೆರಡು ಮಾತು ಹೇಳ್ತಿದ್ರೆ ಹೇಳ್ಬೋದು.
ಈ MS Dhoni ಅಂತಂದ್ರೆ ನೀವು ಹೇಳ್ತಾ ಇರೋದು ಯಾವ ಥರ ವಯಸ್ಸಾಗಿದೆ ಅಂತ ಹೇಳ್ತಾ ಇದ್ದೀರಾ. ಬಟ್ ಏಜು ವಯಸ್ಸಿಗೆ ಆಗಿರ್ಬೋದು, ಬಟ್ ಆಟಕ್ಕೆ ಏಜ್ ಯಾವತ್ತೂ ಆಗಲ್ಲ. ಏನಿದ್ರು MSD ಏನಂತಂದ್ರೆ ಓನ್ಲಿ ಒನ್ ಆ್ಯಂಡ್ ಓನ್ಲಿ ಕ್ರಿಕೆಟ್ಗೆ ಕಿಂಗ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ನಮಗೆ ಅನಿಸುತ್ತೆ MS Dhoni ಅವರು 4 ಕೋಟಿಗೂ ಕೂಡ ಅರ್ಹ ಇರಲಿಲ್ಲ. ಸುಮ್ಮನೆ ಅವರು ಮೊದಲಿಂದ ಚೆನ್ನೈ ಟೀಮಲ್ಲಿ ಅವರ ಕ್ಯಾಪ್ಟನ್ಶಿಪ್ಪಲ್ಲಿ ಒಂದು 5 ಕಪ್ ಗೆದ್ದಿ ಬಂದಿದೆ ಅಂದ ಮಾತ್ರಕ್ಕೆ ಅವರನ್ನು ಚೆನ್ನೈ ಟೀಮಲ್ಲಿ ಓನ್ಲಿ ಹೆಸರಿಗೆ ಅಷ್ಟೇ ಇಟ್ಕೊಂಡಿದೆ. ಏನೇ ಬ್ಯಾಟಿಂಗ್ ಬಂದರೂ ಕೂಡ ಲಾಸ್ಟ್ ಒಂದು 2-3 ಬಾಲ್ ಇರೋ ಅಲ್ಲಿ ಮಾತ್ರ ಅವರಿಗೆ ಬ್ಯಾಟಿಂಗ್ ಕೊಡ್ತಾರೆ. ಅದಕ್ಕಿಂತ ಮುಂಚೆ ಇನ್ನೂ ಒಂದು ಓವರ್ ಇರೋ ಆಗಲ್ಲ ಆದರೆ ಅವ್ರಿಗೆ ಬ್ಯಾಟಿಂಗ್ ಕೊಡೋದಿಲ್ಲ. ಯಾಕಂದ್ರೆ ಅವರಲ್ಲಿ ಆಡೋ ಎಬಿಲಿಟಿ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಆ ಥರ ನೀವು ಅನ್ಕೊಂಡಿರೋದು ದೊಡ್ಡ ತಪ್ಪಂತ ಅನ್ಸುತ್ತೆ. ಎಲ್ಲ ಯುವ ಆಟಗಾರರಿಗೆಲ್ಲ ಚಾನ್ಸ್ ಕೊಡ್ತಾ ಇದ್ದಾರೆ, ಎಲ್ಲರೂ ಆಡಿ ಮುಂದೆ ಬರ್ಲಿ ಅಂತ ಹೇಳ್ತಾ ಇದ್ದಾರೆ ಹೊರತು ಅವ್ರು ಆಡಿದ್ರೆ 20 ಓವರು ಸಾಕಾಗಲ್ಲ ಅಂತ ನಾನು ಹೇಳ್ತೀನಿ.
ಬಟ್ ನಮ್ಮ RCBಯಲ್ಲಿ playing 11 ನೋಡೋದಾದ್ರೆ ಓಪನರ್ ಆಗಿ ಒಂದು ಬೆಂಕಿಯಾಗಿ ಅಟ್ಯಾಕ್ ಬರುತ್ತೆ ಅಂತಾನೆ ಹೇಳ್ಬೋದು. ಓಪನರ್ ಆಗಿ ಬರ್ತಾರೆ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು. ಅಲ್ಲೇ ಧೂಳಿಪಟ ಆಗುತ್ತೆ ಅಂತಾನೆ ಹೇಳ್ಬೋದು. ಇಬ್ಬರಲ್ಲಿ ಒಬ್ಬರದಂತೂ ಸೆಂಚುರಿ ಆಗೇ ಆಗುತ್ತೆ, ಅದರಲ್ಲಿ ಅಂತೂ ನೋ ಡೌಟ್. ಬಟ್ ಚೆನ್ನೈಯಲ್ಲಿ ಯಾವ ಥರ ಯಾವ ಓಪನರ್ಗಳು ಬರ್ತಾರೆ ನೋಡಬೇಕು. ಬಟ್
ಎಸ್, ಚೆನ್ನೈ ಅಂತ ಬಂದ್ರೆ ಇವಾಗ ಚೆನ್ನೈ ಟೀಮ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಹೇಳಬಲ್ಲೆ. ಸೊ ಇದು ಕಟ್ ಮಾಡಲಪ್ಪ, ಸಾಕಾಯ್ತು ಅಂತ.
ಇಲ್ಲ, ಚೆನ್ನೈ ಟೀಮ್ ಅವ್ರಿಗೆ ಮಾತಾಡೋಕ್ಕೆ ಬರ್ತಿಲ್ಲ. ಯಾಕಂದರೆ ಕಳೆದ ಸೀಸನ್ ಲಾಸ್ಟ್ ಮ್ಯಾಚ್ ನಮ್ಮ RCB ಜೊತೆ ಹೀನಾಯ ಸೋಲು ಕಂಡಿತ್ತಲ್ಲ, ಆ ಮ್ಯಾಚ್ ಗೆಲುವಿಂದಾನೇ ನಮ್ಮ RCB qualify ಕೂಡ ಆಗಿತ್ತು. ಕ್ವಾಲಿಫೈಯಿಂದ ನಮ್ಮ RCB ಹಿಂದೆ ಉಳಿದಿತ್ತು. ಬಟ್ ನಮ್ಮ RCB team ನೋಡೋದಾದರೆ ನೆಕ್ಸ್ಟ್ ಓಪನರ್ ಅವರು ಔಟ್ ಆದಮೇಲೆ ರಜತ್ ಪಾಟೀದಾರ್ ಅವ್ರು ಬರ್ತಾರೆ, ಅಲ್ಲಿ ಕೂಡ ಬೆಂಕಿ ಬ್ಯಾಟಿಂಗ್ ಬರುತ್ತೆ. ನೆಕ್ಸ್ಟ್ ಅವ್ರು ಔಟ್ ಆದರೆ ಟಿಮ್ ಡೇವಿಡ್ ಅವರು ಇದ್ದಾರೆ, ಮುಂಬೈ ಟೀಮಿನ ಟಿಮ್ ಡೇವಿಡ್ ಅವರು, ಇವರು ಕೂಡ ಬೆಂಕಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ನೆಕ್ಸ್ಟ್ ನೋಡೋದಾದರೆ ಲಿವಿಂಗ್ ಸ್ಟೋನ್, ಲೈಮ್ ಲಿವಿಂಗ್ ಸ್ಟೋನ್ ಅವರು ಕೂಡ ಒಂದು ಬೆಂಕಿ ಪ್ಲೇಯರ್ ಅಂತಲೇ ಹೇಳ್ಬೋದು. ಕಳೆದ ಸೀಸನ್ ಕಿಂಗ್ಸ್ 11 ಪಂಜಾಬಲ್ಲಿ ಆಡಿದ್ದು ಅವರು ಕೂಡ ಒಂದು ಬೆಂಕಿ ಬ್ಯಾಟಿಂಗ್ ಅಟ್ಯಾಕು ಹಾಗೆ ಸ್ಪಿನ್ನರ್ ಅಂತಲೇ ಹೇಳ್ಬೋದು. ಇವರು ಕೂಡ ಒಂದು ಅದ್ಭುತ ಪ್ರದರ್ಶನ ಕೊಡ್ತಾರೆ. ನೆಕ್ಸ್ಟ್ ಹಾರ್ದಿಕ್ ಪಾಂಡ್ಯ ಅವರು ತಮ್ಮ ಕೃಣಾಲ್ ಪಾಂಡ್ಯ.